ಅದು ಕೋಟಿ ಕೋಟಿ ಬೆಲೆ ಬಾಳುವ ಜಮೀನು. ಇದರ ಮೇಲೆ ಕಣ್ಣಾಕಿದ ಖದೀಮರು ಇಪ್ಪತ್ತು ವರ್ಷಗಳ ಹಿಂದೆ ಸತ್ತ ಹೆಣ್ಮಗಳೊಬ್ಬಳಿಗೆ ಮತ್ತೆ ಜೀವ ಕೊಟ್ಟಿದ್ದಾರೆ. ನಕಲಿ ದಾಖಲೆ ಸೃಷ್ಟಿಸಿ ಕೋಟಿ ಕೋಟಿ ಬೆಲೆಯ ಜಮೀನು ಲಪಟಾಯಿಸಿದ್ದಾರೆ.
ಎಂಟು ಎಕರೆಗೆ ಸ್ಕೆಚ್ ಮಾಡಿದ್ರು ಖತರ್ನಾಕ್ ಪ್ಲಾನ್. ಇದಕ್ಕೆ ಹೇಳೋದು ಇದು ಪಾಪಿಗಳ ಕಲಿಗಾಲ ಅಂತ. ಹಣ ಅಂದ್ರೆ ಹೆಣಾನೂ ಬಾಯ್ಬಿಡುತ್ತೆ. ಅಂಥದ್ರಲ್ಲಿ ಎಂಟು ಎಕರೆ ಆಸ್ತಿ ಸಿಗುತ್ತೆ ಅಂದ್ರೆ ಸತ್ತವರನ್ನೇ ಬದುಕಿಸಲ್ವಾ ಹೇಳಿ? ನೋಡೋದಕ್ಕೊಳ್ಳೆ ಪಾಪದಂಗವ್ರೆ, ಆದ್ರೆ ಮಾಡಿದ್ದು ಮಾತ್ರ ಪಕ್ಕಾ ಖತರ್ನಾಕ್ ಕೆಲಸ. ಎಂಟು ಎಕರೆ ಆಸ್ತಿಗೆ ಹಿಂದಿಲ್ಲ ಮುಂದಿಲ್ಲ ಅಂತ ಗೊತ್ತಾಗ್ತಿದ್ದಂತೆ ಇಪ್ಪತ್ತು ವರ್ಷದ ಹಿಂದೆ ಸತ್ತವಳನ್ನೇ ಮರುಸೃಷ್ಟಿ ಮಾಡಿದ್ದಾರೆ. ಬರೀ ಮರುಸೃಷ್ಟಿ ಮಾತ್ರವಲ್ಲ, ಇಡೀ ಜಮೀನನ್ನೇ ನುಂಗಿ ನೀರು ಕುಡಿದಿದ್ದಾರೆ. ಇವರು ಅಂತಿಂಥ ಆಸಾಮಿಗಳಲ್ಲ. ಈಕೆ ಹೆಸರು ಶಾಂತಾ ನಾರ್ವೇಕರ್, ಈತ ರಶೀದ್ ತಹಶೀಲ್ದಾರ್, ಇನ್ನೊಬ್ಬ ಸಾಗರ್ ಜಾಧವ್. ಬೆಳಗಾವಿ ತಾಲೂಕಿನ ಬಾಚಿ ಗ್ರಾಮದಲ್ಲಿ ಕಮಲಬಾಯಿ ಅನ್ನೋರ ಹೆಸರಲ್ಲಿ ಎಂಟು ಎಕರೆ ಇಪ್ಪತ್ತೊಂದು ಗುಂಟೆ ಜಾಗವಿತ್ತು. ತಮಗಿದ್ದ ಹನ್ನೆರಡು ಮಕ್ಕಳಲ್ಲಿ ವಿಜಯ್ ಅನ್ನೋ ಮಗನಿಗೆ ಮಾತ್ರ ತನ್ನೆಲ್ಲ ಆಸ್ತಿ ಸೇರ್ಬೇಕು ಅಂತ ವಿಲ್ ಬರೆದಿಟ್ಟು ಸಾವನ್ನಪ್ಪಿದ್ರು. ದುರಂತ ಅಂದ್ರೆ ತಾಯಿ ಸತ್ತ ಎರಡೇ ವರ್ಷಕ್ಕೆ ಮಗನೂ ಸಾವನ್ನಪ್ಪಿದ್ದ. ಹೀಗಾಗಿ ಎಲ್ಲ ಆಸ್ತಿ ಯಾರ ಹೆಸರಿಗೂ ವರ್ಗಾವಣೆ ಆಗಿರಲಿಲ್ಲ. ಈ ಕಡೆ ವಿಜಯ್ ಸಾವನ್ನಪ್ತಿದ್ದಂತೆ ಆತನ ಪತ್ನಿ ಮುಂಬೈ ಸೇರ್ಕೊಂಡಿದ್ಲು. ಯಾವಾಗ ಈ ಆಸ್ತಿಗೆ ವಾರಸುದಾರರು ಇಲ್ಲ ಅನ್ನೋದು ಗೊತ್ತಾಯ್ತೋ ಈ ಖದೀಮರು ಆಟ ಶುರು ಮಾಡಿದ್ದಾರೆ. ಇದೇ ಶಾಂತಾರನ್ನೇ ಕಮಲಾಬಾಯಿ ಅಂತ ಪ್ರಿಪೇರ್ ಮಾಡಿ ನಕಲಿ ದಾಖಲೆ ರೆಡಿ ಮಾಡಿದ್ದಾರೆ. ನಂತರ ಎಲ್ಲ ಆಸ್ತಿಯನ್ನ ತಮ್ಮೆಸರಿಗೆ ಮಾಡಿಕೊಂಡು ಬೇರೊಬ್ಬರಿಗೆ ಮಾರಾಟ ಸಹ ಮಾಡಿದ್ರು.
ಈ ಕಮಲಬಾಯಿ ಅಂತ ಯಾರು ಇದ್ದಾರೆ, ಅವ್ರದ್ದು ಅವರು ತೀರ್ಕೊಂಡ್ರು ಸಹ ಅವರ ಹೆಸರಲ್ಲಿ ಫೋರ್ಜ್ ಡಾಕ್ಯುಮೆಂಟ್ಸ್ನ ಶಾಂತ ಅಂತ ಹೇಳಿ ಒಬ್ರು ಕ್ರಿಯೇಟ್ ಮಾಡಿರ್ತಾರೆ. ಈ ಐಡೆಂಟಿಟಿ ಬೇಸಿಸ್ ಮೇಲೆ ಅವರು ಈ ಪ್ರಾಪರ್ಟಿನ ಸಾಗರ್ ದತ್ತಾತ್ರೇಯ ಜಾಧವ್ ಅಂತ ಹೇಳಿ ಒಬ್ಬ ವ್ಯಕ್ತಿಗೆ ಪ್ರಾಪರ್ಟಿನ ಮಾರ್ದಂಗೆ ಎಲ್ಲ ರೀತಿ ವ್ಯವಸ್ಥೆ ಮಾಡ್ತಾರೆ.
ಕೆಲ ದಿನಗಳ ಹಿಂದೆ ಮೃತ ವಿಜಯ್ ಪತ್ನಿಗೆ ಈ ವಿಷಯ ಗೊತ್ತಾಗಿದೆ. ತಮ್ಮ ಜಮೀನನ್ನ ಇನ್ಯಾರೋ ಕಬಳಿಸಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಹೀಗಾಗಿ ಬೆಳಗಾವಿಗೆ ಬಂದು ಕಂಪ್ಲೇಂಟ್ ಕೊಡ್ತಿದ್ದಂತೆ ಪೊಲೀಸರು ನಾಲ್ವರನ್ನ ಕಂಬಿ ಹಿಂದೆ ತಳ್ಳಿದ್ದಾರೆ.
ಈ ವಿಚಾರವಾಗಿ ಕಂಪ್ಲೇನೆಂಟ್ ಬಂದು ವಿನಿತಾ ಅಂತ ಹೇಳಿ ಬಂದು ನಮ್ಮ ರೂರಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಪ್ರಕರಣ ದಾಖಲು ಮಾಡಿರ್ತಾರೆ. ಆ ಪ್ರಕರಣ ದಾಖಲು ಮಾಡಿದ ನಂತರ ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ನಮ್ಮ ಇನ್ವೆಸ್ಟಿಗೇಷನ್ ನಾವು ಶುರು ಮಾಡಿರ್ತೀವಿ. ಸೊ ಈ ನಿಟ್ಟಲ್ಲಿ ಯಾವುದೇ ಪ್ರಕರಣ ಬಂದ್ರೂ ನಾವು ಸೀರಿಯಸ್ ಆಗಿ ತಗೊಂಡು ಈ ಬಹಳ ಡಿಫಿಕಲ್ಟ್ ಇನ್ವೆಸ್ಟಿಗೇಷನ್ ಮಾಡಿ ನಾವು ಇವರಿಗೆ ಅರೆಸ್ಟ್.
ಒಟ್ನಲ್ಲಿ ಕೋಟಿ ಕೋಟಿ ಬೆಲೆ ಬಾಳೋ ಆಸ್ತಿ ಹಿಂದೆ ಬಿದ್ದವರು ಅಂಧರಾಗಿದ್ದಾರೆ. ಕಂಡೋರ ಆಸ್ತಿಗೆ ಕನ್ನ ಹಾಕಿದ್ರೆ ಏನಾಗುತ್ತೆ ಅನ್ನೋದನ್ನ ಬೆಳಗಾವಿ ಪೊಲೀಸರು ಪಾಠ ಮಾಡುತ್ತಿದ್ದಾರೆ. Chandrakant Sugandhi, news eighteen, Belagavi.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.